ನೋಡ್ರಿ, ನಮ್ಮ ಚಿಕ್ಕಣ್ಣ ಕೊತ್ತಂಬರಿ ಹಾಕ್ಲತ್ತಾನ. ಹಾಕು ಯಪ್ಪ, ಎಷ್ಟೊತ್ತನ ಹಾಕ್ತೇವು ಚಿಕ್ಕಿ.
वो होना चाहिए ना क्रेजी।
ನೋಡ್ರಿ, ಈಗ ನಾನು ಚಿಕ್ಕು ಮಿಕ್ಕು ಕಲ್ತ್ಕೆಸಿಂದ ಈಗ ಚಾ ಕುಡ್ಲಿಕತ್ತೀವಿ. ಬರ್ರಿ, ಈಗ ಚಾ ಕುಡಿಯಮ್ರಿ. ನೋಡ್ರಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೆ ಕೆಲವೊಂದು ಗುಡ್ ನ್ಯೂಸ್ಗಳು ಹೇಳವಾರಿ, ಭಾಳ ಚಲೋ ಚಲೋ ಗುಡ್ ನ್ಯೂಸ್ಗಳು ಅವ ರೀ. ಮತ್ತಂದ್ರೆ ಊರಿಗೆ ಬರೋರು ಇದ್ದೀವಿ ರೀ ಫ್ರೆಂಡ್ಸ್. ಒಂದು 2-3 ದಿನದಾಗ ಊರಿಗೆ ಬರೋರು ಇದ್ದೀವಿ ನಾವು. ಭಾಳಷ್ಟು ಗುಡ್ ನ್ಯೂಸ್ಗಳವ. ಏನೇನದ, ಏನು ಏನು ಸುದ್ದಿ ಅನ್ಕೇಸಿ ನೀವು ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗ್ತದೆ ನೋಡ್ರಿ. ತೋ ನಾನು ಒಬ್ಬಾಕಿ ಟೆನ್ಷನ್ದಾಗ ಇದ್ದೀನಿ ಅಂತ ಎಲ್ಲರಿಗೆ ಟೆನ್ಷನ್ದಾಗ ಹಾಕೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ತೋ ಎಲ್ಲರ ಖುಷಿದಾಗ ನನ್ನ ಖುಷಿ, ನನ್ನ ದುಃಖದಾಗ ಬರಲಿ ಬಿಡಲಿ, ನಂಗೆ ಬೇಕಾಗಿಲ್ಲ. ಬಟ್ ಎಲ್ಲರ ಖುಷಿದಾಗ ನಾನು ಖುಷಿ ಇರ್ಬೇಕಂತ ಇಷ್ಟಪಡ್ಲಕತ್ತೀನಿ. ತೋ ಬರ್ರಿ, ಈಗ ಈ ಬ್ಲಾಗ್ ಮಾತ್ರ ನೀವು ಮಿಸ್ ಮಾಡ್ಲಾರ್ದಂಗೆ ಎಲ್ಲರೂ ನೋಡ್ರಿ. ಮತ್ತು ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. इसका स्मेल भी आता है ना?
गैस का?
हाँ।
नहीं, इसका नहीं आता।
ನೋಡ್ರಿ, ಈಗ ರೇಣು ದೀದಿ ನನ್ಗೀಗ ವ್ಯಾಕ್ಸ್ ಮಾಡಕ.
ಊಟ ಮಾಡೋದು ಈಗ ಮಸ್ತ್ ಆಗದ ಪಲ್ಯ ರೀ. ನಿಮ್ಗೆ ಅನ್ಸುತ್ತಪ್ಪ ಪಲ್ಯ ಹೆಂಗದ ನಿಂದು?
ಭಾಳ ದಿನ ಆಗ್ಬೇಕು ಆಲೂ ಸೋಯಾಬೀನ್ ಉಳತ್ತಾರ ಹಂಗ ಅನಿಸ್ತದ. ಭಾಳ ದಿನ ಆಗ್ಬೇಕು ಮಾಡಿ.
ಅಚ್ಚಿ ನಾಡು ತಿಂತಿದ್ವಿ.
ಊಟ ಮಾಡೋಣ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಒಳಗೆ ಶುಭೋದಯ. Welcome to vlogs. ಈಗ ನೋಡಿ ಗೈಸ್, ಈಗ ನಾ ಚಿಪ್ಸ್ ತಿಂತೀನಿ ಮುಂಜಾನೆ ಮುಂಜಾನೆ. ಯಾರೋ ಯಾರೇ ಚಾ ಕುಡಿತಿರ್ಬೇಕು, ಕಾಫಿ ಕುಡಿತಿರ್ಬೇಕು, ಪರ್ ನಮ್ಮಲ್ಲಿ ಹಂಗಿಲ್ಲ. ನಮ್ಮ ಚಾ ಕುಡಿತಾರ ಪರ್ ನಾ.
ಅವ್ರ ಪಪ್ಪ ರೀ ರೈಲ್ವೆ ಸ್ಟೇಷನ್ಗೆ ಹೋಗ್ಯಾರ ಟಿಕೆಟ್ ಮಾಡ್ಸಕ್ಕಂತ ಕೇಸೇನ್ರ. ಇವ ಅಂದ್ರೆ ಅವ್ರಿಗೆ ಇವ್ರ ಜೊತೆ ಹೋಗ್ಯಾನ್ರಿ. ಹೋಗ್ಯಸನ್ರಿ ತೊಗೊಂಡ್ ಬಂದ್ಬಿಟ್ಟ.
ಇಲ್ಲ ಇಲ್ಲ, ಅದು ಒಂದು ಐಸ್ ಕ್ರೀಮ್ ಸ್ಟಿಕ್ ಇದ್ದಲ್ಲ, ಅದ್ರಾಗಿಂದ ಬಂದ.
ಹೌದು, ದನ ಕಾಯವನಿ ನೋಡಿ. ಬೆಳಗ್ಗೆ ಬೆಳಗ್ಗೆ ಈಗ ಎದ್ದೀವಿ ನೋಡ್ರಿ ಎಲ್ಲರೂ. ಈಗ ಇವಾಗ ತಿರ್ಕೊಂಡ್ ಕೂತಾರ. ಹೌದು.
ಸಾಯಂಕಾಲ ನಂಗೆ ಭಾಳ ಕೆಲಸ ಅದ.
ಈಗ ನೀ ಬಡ ಬಡ ಹಾಸಿಗೆ ಮಾಡಿಸಿಡು. ಅಣ್ಣ ನಾಷ್ಟ ತರ್ಲಕ್ಕೆ ಹೋಗ್ಯಾನ, ಏನು ಬ್ರೆಡ್ ಪಕೋಡದು ತರ್ಲಕ್ಕೆ ಹೋಗ್ಯಾನ. ಅವ್ರ ಪಪ್ಪ ಈಗ ಹೋಗ್ಯಾರ ರೈಲ್ವೆ ಸ್ಟೇಷನ್ಗೆ. ಈಗ ನಾಷ್ಟ ಗೀಷ್ಟ ನೀ ಮಾಡಬೇಡ, ಬೇರೆದೇನಾರೇ ಮಾಡ್ಕೊಂತ. ಯಾಕಂದ್ರೆ ಕೆಲಸನೂ ಭಾಳ ಅವ ರೀ ಫ್ರೆಂಡ್ಸ. ಟಿಕೆಟ್ ತಗ್ಸಕ್ರಿ ಹೋಗ್ಯಾರ, ಸಿಗ್ತಾವೋ ಬಿಡ್ತಾವೋ ಗೊತ್ತಿಲ್ಲ ರೀ. ನೋಡಮ್ರಿ ಏನೇನು ಆಗ್ತದೆ ಏನು ಅಂತ ಕೇಸೇನ್ರಿ. ಯಾಕಂದ್ರೆ ನಮ್ಮೂರು ಲಕ್ಷ ದೀಪೋತ್ಸವ ರೀ ಅದ ರೀ 17 ತಾರೀಕು. ಮತ್ತು ನಾವು ದೇವರು ಮಾಡೋದು ಅದು ದಿನ ಡೇಟಿನ ಫಿಕ್ಸ್ ಆಗಿಲ್ಲ. ನಾವು ಹೋದ್ಬೇಕೆ ಫಿಕ್ಸ್ ಆಗ್ತದೆ ದೇವರು ಯಾವಾಗ ಮಾಡ್ಬೇಕಂತ. ಅದು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬರ್ಬೇಕು ರೀ ನಾವು. ತೋ ಈಗ ಬಡ ಬಡ ಕೆಲಸ ಮಾಡ್ಕೋತೀವಿ. ಮಷೀನಾಗ ರಾತ್ರಿ ಬಟ್ಟೆ ಹಾಕಿ ನೋವಿಸ್ ನಾ ಹಿಂಡ್ಕೋತೀನಿ ರೀ. ಹಂಗೆ ಹಂಗೆ ಮಾಡಿ ಸ್ವಲ್ಪ ಅಡ್ಗೆನೂ ಮಾಡ್ಕೋಬೇಕು ನಾ. ತೋ ಚಿಕ್ಕುಮಿಗೆ ಅಂದ್ರೆ ನಾಷ್ಟ ತರ್ಲಕ್ಕೆ ಹೋಗ್ಯಾನ, ಬಂದ ಒಂದಿವ್ಸ ಭಾಂಡ ತೊಳ್ಕೊತೀನಿ ಮಮ್ಮಿ. ನಾನೀಗ ಜಲ್ದಿ ಹೋಗ್ಬೇಕು ರೀ, ಯಾಕಂದ್ರೆ 11 ರಟ್ಟಿಗೆ ನೋಡಿರಿ ತತ್ಕಾಲ ಓಪನ್ ಆಗ್ಬಿಡ್ತದೆ. ಆಮ್ಯಾಗ ಮತ್ತೆ ಟಿಕೆಟ್ ಸಿಗ್ಬೇಕಂದ್ರೆ ಬಕ್ಕು ಪ್ರಾಬ್ಲಮ್ ಆಗ್ತದ.
ಆಯ್ತು, ಎಸಿದಾಗ್ರೆ ನೋಡಿದೆ, ಎಲ್ಲಿ ಕಾಣಿಸ್ಲಿಲ್ಲ. ರಾತ್ರಿ ಹಿಡಿದು ನಿನ್ನೆ ಹಿಡಿದು ನೋಡ್ಲತ್ತಿದ್ವಿ. ತೋ ಸಂತೋಷ್ ಕಿರಿಕಿರಿನೇ ಬೇಡ, ನಾಳೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನಾ ಮಾಡಿಸ್ತೀನಿ ಅನ್ಕೇಸಿ ಹೋಗ್ಯಾರ. ಸ್ಲೀಪರ್ದಾಗ ಸಿಗಲಕ್ಕ, ಎಸಿದಾಗ ಸಿಗಲಕ್ಕ, ಎದ್ರಾಗ ಸಿಗಲಕ್ಕ ಟಿಕೆಟ್ ಮಾಡ್ಕೊಂಬರ್ತೀನಿ ಅಂದ್ರೆ ನಾನು ಯಾಕಾಗಲಕ್ಕ ತೊಗೊಂತೀನಿ ರೀ. ಈಗ ಅವ್ರು ಹೋಗಾರ. ಈಗ ಐತಿ ಎಲ್ಲ ತೆಗ್ದು ಮಾಡ್ಕೇಸಿಂದ್ರ ನೋಡ್ರಿ, ಈಗ ಬಡ ಬಡ ಎಲ್ಲ ಕೆಲಸನೂ ಮಾಡ್ಕೋಬೇಕು ರೀ. ಈಗ ಟಿಕೆಟ್ ಐತಂದ್ರೆ ನಾವು ಬಂದ್ಬೇಕೆಲ್ಲ ಬಟ್ಟೆಗಳು ಜಲ್ದಿ ಜಲ್ದಿ ಪ್ಯಾಕ್ ಮಾಡಬೇಕು. ಹೌದಿಲ್ಲಪ್ಪ? ನೋಡ ಏನೇನಾಗ್ತದೆ, ಏನು ಏನು ಸುದ್ದಿ ಇಲ್ಲ. ನೋಡ್ರಿ, ಈಗ ನಮ್ಮ ಚಿಕ್ಕಣ್ಣ ಹೋಗ್ಯಸೇನ್ರಿ ಈಗ ಕಚೋರಿ ತೊಗೊಂಬಂದ ನೋಡ್ರಿ. ಮಸ್ತನಂತ ಕಚೋರಿ ಮತ್ತಂದ್ರೆ ಆಲೂ ಕರಿ ಎರಡು ತೊಗೊಂಡು ಬಂದ ನೋಡ್ರಿ. ಈಗ ಅವರಿಬ್ರು ಸಾಬಾರೀಗ ಚಂದನತ್ತಿಗ ನಾಷ್ಟ ಮಾಡಲಾಕ ಅವರು. ಏನು ನೀಬ್ರು ಕಲ್ತ್ಕೆಸರಿ ನಾಷ್ಟ ಮಾಡಿ. ನಾವು ಅಲ್ಲ, ನಾ ಅದು ಒಲ್ಲದು ತಿನ್ನಲ್ಲ, ನೀ ಇಬ್ಬರೇ ತಿನ್ರಿ. ನಾ ಬ್ರೆಡ್ ಪಕೋಡ ಸಮೋಸ ತಂದ್ರೆ ಏನ್ರಿ ತಿಂತೀವಿ ಸ್ವಲ್ಪ, ಅದು ಕಚೋರಿ ವಲ್ಲ ನಾ. ವಲ್ಲ, ನೀವೇ ಇಬ್ಬರೇ ತಿನ್ರಿ. ನೀವು ತಿನ್ಕೇಸಿಂದ್ರ ಇಬ್ರು ಕೆಲಸ ಅದು ಮಾಡ್ಕೋರಿ, ನಾ ಬಟ್ಟೆ ಹಿಂಡ್ತೀನಿ. ಈಗ ನೋಡ್ರಿ, ಇಬ್ರು ಸಾಬರಿಗೆ ನಾಷ್ಟ ಮಾಡಕತ್ತಾರ. ಮಿಕ್ಕು ಸೈಡಿಗೆ ಇಟ್ಕೊಂತೀವಿ ಮಮ್ಮ, ಹಿಂಗೆ ಡಿಪ್ ಮಾಡ್ತೀವಿ ಚಂದ. ಅದಕ್ಕೆ ಅವ್ರಿಗೆ ಭಾಳ ಜೊತೆಯಾಗಿ ಕಮ್ಮಿ ಹಾಕೊಡ್ಲತ್ತೀನಿ, ಇಲ್ಲಾಂದ್ರೆ ಇಬ್ರು ಜಗಳ ಆಡೋದು ಕಲ್ತಾರ ಅವ್ರು. ಅಲ್ಲಿ ಆ ಟ್ಯೂಷನ್ಗೆ ಹೋಗೋ ರೋಡ್ ನೀನು ತೊಗೊಂಬಂದಿದಿ ಯಾಕಲ್ದು. ಇಲ್ಲಿ ಮುಂಜಾನೆ 10-11ಕ್ಕೆ ಭೀ ನಾಷ್ಟ ಸಿಗಲ್ರಿ ಇಲ್ಲಿಗ. ಎಲ್ಲ ಶಾಪ್ಗಳು ಬಂದವಂತ ಕಚೋರಿದೊಂದು ಓಪನ್ ಇತ್ತ ತೊಗೊಂಬಂದಿನಲ್ಲ ತಾನು. ಮಿಕ್ಕು ತಿಲ್ಲದನ್ ಹಂಗ್ಯಾಕೆ ಮಾಡ್ತಿ? ಕೆಟ್ಟ ಚಾವುದ ನೋಡ್ರಿ ಇದು. ನಾ ನೋಡ್ರಿ ಈಗ ವ್ಯಾಕ್ಸ್ ಮಾಡಿಸ್ಕೊಲತ್ತೀನಿ ಈಗ ಕೈಗೋದು ಮತ್ತು ಒಂದಿಷ್ಟು ಈಗ ಥ್ರೆಡಿಂಗ್ ಅದು ಮಾಡಿಸ್ಕೋಬೇಕಲ್ಲತ್ತೀನಿ. ರೇಣು ದೀದಿ ಮಾಡತ್ತಾರ ನೋಡ್ರಿ. बहुत दिन हो गया ना हम लोगों को मिले हुए. फ्रेंड्स, रेणु दीदी ನನ್ನ ಸಲುವಾಗಿ ಗಿಫ್ಟ್ ತಗೊಂಬಂದಾರ. उस दिन मेरे घर ही आना चाह रही थी, लेकिन मैं बिजी थी, मैं कहीं चली गई थी, तो वो लोग आए नहीं.
Birthday gift Ambika.
Thank you, thank you so much. <laughs> बहुत चंद, बहुत क्यूट ಆಗಿ ತಗೊಂಬಂದಾರ. तुम साउथ इंडियन वाले पहनते हो ना, तो यही वाले तेरा ಬರ್ಡೇ ಗಿಫ್ಟ್ ಅಂತ. ನೋಡ್ರಿ ಇವ ಎಷ್ಟು ತಗೊಂಬಳತ್ತಾನ ನೋಡ್ರಿ ಈಗ. ಏ ಮಸ್ತ್ ಅನ್ನತ್ತ ರೆಡಿಯಾಗಿ ಫುಲ್ ಪರ್ಫ್ಯೂಮ್ ಗಿರ್ಫ್ಯೂಮ್ ಹಚ್ಕೊಂಡು ಹೊಸ ಬಟ್ಟೆ ಹಾಯ್ಕೊಂಡು ರೆಡಿಯಾಗಿ ಹೋಲತ್ತಾನ ನೋಡ್ರಿ ಈಗ. ಅಂಬೇಡ್ಕರ್ ಜಯಂತಿ ಮಾಡಕ್ಕೆ ಹೋಲತ್ತಾನ. ಅವ್ರ ಫ್ರೆಂಡ್ ಅವ ಇವ ಇಲ್ಲ, ಅವನ ಹೆಸರೇನು? ಅವನ ಹೆಸರೇನು? ಮಾಣಿಕ್. ಅವ ಇನ್ವೈಟ್ ಮಾಡ್ಯಾನ ಅವನಿಗೆ. ಹಾಂ.
वहाँ पे अभी भंडारे करी नहीं रही है फालतू।
नहीं, वो ಅವ್ರ ಫಂಕ್ಷನ್ ಅದು ಪೂಜಾದು ಮಾಡ್ಲತ್ತಾರಲ್ಲ.
हाँ, पूजा तो कर।
ನನಗೆ ಅಗಡೆ ಬರೋ ಟೈಮ್ನಾಗ ಅಂದ್ರೆ ಆಂಟಿ भेज दो, आंटी यश आशीष को भेज दो, भेज दो. ನಾ ಅಂದ घर जाके बता दूंगी. ನಮ್ಮ ಮಿಕ್ಕು ಆಯ್ತು, ರೆಡಿನೇ ಅದನ್ರಿ, ಫುಲ್ ಫುಲ್ ಟಶನ್ನಾಗ ರೀ. ಅವನಿಗೆ ಇಂಥವೆಲ್ಲ ಇರ್ಬೇಕ್ರಿ, ಒಟ್ಟು ಲೀಡರ್ ಗಿರಿ ಮಾಡೋದು ಇರ್ಬೇಕು ಅವನಿಗೆ.
सेम क्लास लाओ।
ಹ್ಞೂ.
ಅವನಿಗೆ ಹಿಂಗೆ ಮಂದಿಗೆ ಹೆಲ್ಪ್ ಮಾಡೋದು, ಎಲ್ಲರಿಗೂ ಮಂದಿಗೆ ಊಟ ಹಂಚೋದು ಅಂತಂದ್ರೆ, ಎಲ್ಲರಿಗೆ ಕೆಲಸ ಮಾಡೋದು ನಿನಗೆ ಭಾಳ ಇಷ್ಟ.
केरला अंकल है ना, उनने ताला लगा दिया उनकी दुकान में, लेकिन उनके चिप्स ऊपर ही टंगे थे। बाहर ही तो उनका सामान आधा।
तो तूने बोला उनको?
थे ही नहीं अंकल उनके घर में, उनके घर पे भी ताला लगा था।
ನೀ ಹೋಗಿ ಬಂದ್ಯಾರ ಮನೆಗೆ ಭೀ?
हाँ, ನಾ ಮತ್ತು ಅವ್ರಿಬ್ರು ದೋಸ್ತರು.
ಯಾರು ಎಲ್ತ ಹೊರಗೆ CCTV camera ಅವ. ಛೆ, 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 ಛೆ.
ಅವ್ರೆಲ್ಲರೂ ಅಂದ್ರ ಅಲ್ಲತ್ತರು ಕಿ ಒಂದ್ ತಗೊಮಿ, ಮತ್ತೆ ಅನ್ಕೋತ ಹೋಗಮಿ.
ಏ, ಹಂಗೆಲ್ಲ ಮಾಡಬಾರ್ದಪ್ಪ, ಹಂಗೆಲ್ಲ ಹುಚ್ಚುಚ್ಚು ಮಾಡಬಾರ್ದು.
ನನ್ನ ದೋಸ್ತ ಐಡಿಯಾ ಕೊಟ್ಟನು, ಅದು ತೆಗದಕ್ಕೆ वो है ना स्टूल टाइप, वहां पे रख के आ जाते हैं।
ಯಾರ್ದು ಸಾಮಾನು ಮುಟ್ಟಕ್ಕೆ ಹೋಗ್ಬಾರ್ದು, ತಗೊಳಕ್ ಹೋಗ್ಬಾರ್ದು, ತಪ್ಪು ಕೆಲಸ ಮಾಡಕ್ ಹೋಗ್ಬಾರ್ದು. ಇದೇ ಕಲ್ಸಿನಿ ನಿಮ್ಗೆ ಯಾವಾಗ್ನೂ ನಾ. ಹಾಂ, ಯಾವಾಗ್ನೂ ಏನು ಯಾರ್ದು ತಗೋಕೋ, ನಾವು ಜೊತೆ ಇದ್ರೆ ಅಷ್ಟೇ ತಿನ್ಬೇಕು, ಇಲ್ಲಾಂದ್ರೆ ಯಾರು ಏನು ಕೊಟ್ರು ತಿನ್ಬಾರ್ದು ಇಬ್ರು. ಏಯ್, ಕೇಳಿಸ್ಲತ್ತದಿಲ್ಲ ನಿನಗೂ? ನಿನಗೂ ಹೇಳತ್ತೀನಿ, ನೀ ಜಾಸ್ತಿನೇ ಮಾಡ್ತಿ. ಈಗ ಆ ಪೆಲ್ಲ ತೊಳ ತೆಳಗ್ ಮಾಡು, ಅವರ ಗರ್ದಿ ಮಾಡಿದ್ರೆ ಹೊಡಿತೀನಿ ನೋಡಿ ನಾನು ನಿನಗೆ. ತೊಳ ತೆಳಗ್ ಮಾಡು. ನೋಡ್ರಿ ಅವ್ನ ಫ್ಯಾಷನ್ ನೋಡ್ರಿ ಅವಂದಾಗ.
इतना डियो मत लगाया कर।
ಬಾ ಪರ್ಫ್ಯೂಮ್ ಹಚ್ಕೊಂಡ ನಾವ ಈಗ. ಪೂರಾ ಮನೆ ಗಬ್ ಬೆವಸ್ಬಿಟ್ಟಾನ. ಫ್ರಿಜ್ ಚಂದ ಮಾಡಕ್ ನೋಡ್ರಿ ಅಣ್ಣ ಹೊಂಟ್ರ. ಫ್ರಿಜ್ಜಿಂದ ನೋಡ್ರಿ ತಾರ ಎದ್ಕೊಂಡ್ಬಿಟ್ಟಿತ್ತು. ಅವ್ರು ಬಂದಾರಂತ ತೆಳಗ ಮನೆಗೆ ಗೊತ್ತಾಗಲ್ಲಾಗ್ಯದಲ್ಲ ಹತ್ರ ಹೋಗಿ ಹೋಗಿ ಕರ್ಕೊಂಡ್ ಬರ್ತೀನಿ ರೀ. ಚಿಕ್ಕು ಮಿಕ್ಕು ಇಬ್ರು ಹಾರ್ ಹೋದಾರಿ. ನನ್ನ ಐಬ್ರೋಸ್ ಹೆಂಗೆ ಆಗ್ಯಾವ್ರಿ, ಚಂದ ಆಗ್ಯಾವ್ರಿ. ಮುಖ ನೋಡ್ರಿ ಪೂರಾ ಹೆಂಗಾಗ್ಯದ ನಾನು. ಆಯ್ತು, ಈಗ ಬಿಸಿಲು ಸ್ಟಾರ್ಟ್ ಐತಿ.
ಫ್ರೆಂಡ್ಸ್, ಈಗ ನಾ ಫಿಲಮ್ ನೋಡ್ಲತ್ತಿ ಇಲ್ಲ ಮಮ್ಮಿ?
ಮೆಂಟಲ್ ಹಂಗೆ.
ನೋಡ್ರಿ, ಮೂವಿ ನಡೀತದ 3Dದಾಗ, HDದಾಗ. ಫ್ರಿಜ್ ಚಂದ ಮಾಡ್ರು ಬಂದ ನೋಡಿ.
ಇವರು ಅಂಕಲ್ ಹರ ರೀ, ಇವ್ರು ಅವ್ರ ಮಗ ಹರ ರೀ. ಇಬ್ರು ಬೆಟ್ ಕಟ್ಟ್ಯಾರ, ನೀ ನನಗೆ ಅದ್ರಾಗಿನ ಸಾಮಾನು ಹುಡುಕ್ ಕೊಡು, ನಾನು ನಿಂಗೆ 20 ರುಪೀಸ್ ಕೊಡ್ತೀನಿ ಅಂತ ಅವ್ರ ಮಗ ಅಂತ. ಅಂಕಲ್ ಅಲ್ಲತ್ತಾರ, ನಾ ಗೆದ್ದಿನ ಕೊಡು ಮಗನ ನನಗೆ ರೊಕ್ಕ ಅಂತ.
ಇಲ್ಲ, ಸಾಮಾನ.
ಅದೇ, ಹಾಂ.
ಬೇಕಿತ್ತು.
ಅದ್ರೊಳಗಿಂದ ಪಾನ ಟೈಪ್, ಅದು ಪೆನ್ಸಿಲ್ ಟೈಪ್ ಇದ್ದಿದ್ದು. ಹಿಂಗೆ ಇರ್ಬೇಕು ನೋಡ್ರಿ ತಂದೆ ಮಗನ ಬಾಂಡಿಂಗ. आजा बेटा, हाँ, तेरे लिए सरप्राइज है, आजा।
देखो, सॉरी।
हाँ।
मैंने आपके लिए नहीं ला पाई, वो पता है क्योंकि बहुत बड़ी लाइन थी।
हाँ। हाँ, ठीक है।
हाँ।
अरे, ये पागल बंदी कैसे कर लेंगे किसी को देखने लगा।
ನೋಡ್ರಿ, ಕೆಲಸ ಆಗ್ಯದ, ಹೋಲತ್ತ.
ತಗೊಂಡ್ರಿ, 1500 ರೂಪಾಯಿ ಕೊಟ್ಟೇವ್ರಿ. 1500 ರೂಪಾಯಿ ಕೊಟ್ಟು ಕುಂತೇವ್ ನೋಡ್ರಿ. ಅದಿಷ್ಟು ಮಾಡಕ್ಕೆ 1500 ರೂಪಾಯಿ ತೊಗೊಂಡ್ರಿ ನೋಡ್ರಿ.
ಚಂದಾಗಿ ನೋಡ್ರಿ. ಸೌಂಡ್ ಕೇಳಿಸ್ಲತ್ತ ಮಮ್ಮಿ?
ಹ್ಞೂ, ಕೇಳಿಸ್ಲಾಕತ್ತದ ಈಗ. ಏ, ಹಂಗೆಲ್ಲ ಮಾಡಬಾರ್ದು ಎಲ್ಲ. ಒಂದು ಕೆಲಸ ಮಾಡಮಿ, ಅದಕ್ಕೆ ಈಗ ಒಂದ್ ಚಂದನತ್ತ ವರ್ಷ ಮೊದಲ ಮಸ್ತ್ ತಣ್ಣಗಾಲತ್ತದಾಗ.
ಅರೆ, ತಳಗ್ ಮುಟ್ಕು ನೋಡಿ, ಹೆಂಗ್ ತಣ್ಣಗದ ಇಲ್ಲಿ.
ನೀರು ಹೊಂಟಾವ್ ನೋಡದ್ರಾಗ ಈಗ.
ಏ, ನೀರು ಹೊಂಟಿಲ್ಲ, ನೀರು ಹೊಂಟಿಲ್ಲ ಅದು.
ಈಗ ಅದೇ ರೀ, ತಣ್ಣಗೆ.
ಬರ್ಫ್. हाँ, बर्फ जम रहा है उसमें. ಫ್ರೆಂಡ್ಸ್, ಎಸ್ ಬಟ್ಟೆ ಇವಾಗ ಮಮ್ಮಿ ಒಗ್ಲಿತಾರ ನೋಡ್ರಿ.
ಮಷೀನಾಗಿಂದ ಈಗ ಹಿಂಡ್ಕೊಂಡಿಂದ ಈಗ ಬರಬರ ಈಗ ನೀರ ತಗೊಂಡು ಮತ್ತೆ ಇನ್ನೂ ಮಷೀನಾಗ ಹಾಕಿ ಹೋಗ್ಬೇಕು. ನೋಡ್ರಿ, ಸಾಬು ಬಟ್ಟೆ ಹಾಕೊಲಕತ್ತಾನ. ಈಗ ಆ ಸಾಬ್ ಹೋಗ್ಯಾನ ಸ್ನಾನ ಮಾಡಕ್ಕೆ. ನಾನು ಚಂದನತ್ತ ಬಿಸಿ ಬಿಸಿ ನೀರು ಮಾಡಿ ಮೈ ಮ್ಯಾಗ ಹಾಕೊಂಡೆ ನೋಡ್ರಿ. ಯಾಕೋ ನೋಡ್ರಿ, ಫುಲ್ಲು ಮೈ ಕೈ ಮತ್ತೆ ವಾಪಸ್ ಸಟ್ಟ ಸಟ್ಟ ಬ್ಯಾನಿ ಅಲ್ಲತ್ತದ. ಹೊಟ್ಟಿನೂ ಒಂದು ಸ್ವಲ್ಪ ಕುಗ್ದಂಗೆ ಆಗೈತೆ. ಅದಕ್ಕೆ ನಾ ಅಂದ್ರೆ ಸುಮ್ಮನೆ ನಡಿಯಪ್ಪ, ಬಿಸಿ ಬಿಸಿ ನೀರೇ ಸ್ನಾನ ಮಾಡಮಂದ. ಸೊ ಈಗ ಬಟ್ಟೆನೂ ಹಿಂಡ್ಬಿಟ್ಟಿನಿ, ಎಲ್ಲ ಮಾಡಿನ. ಒಂದಿಷ್ಟು ಈಗ ಸಂಜೆ ಅಡುಗೆಗೆ ಅದಕ್ಕೆಲ್ಲ ತಯಾರಿ ಮಾಡ್ಕೋಬೇಕು. ಒಂದಿಷ್ಟು ಚಹಾ ಮಾಡ್ತೀವಿ ಈಗ, ಎಲ್ಲರೂ ಕಲ್ತು ಚಹಾ ಕುಡಿ. ತೋರಿಸ್ಲೆ ನೀನು? ತೋರಿಸ್ತೀನಿ ನೋಡಿ ಮತ್ತೆ.
ನೋಡಕ್ಕೆ ನಾ ಹೆಂಗೆ ಕಾಣಿಸತ್ತೀನಿ?
ಆಮ್ಯಾಗ ಬಟ್ಟೆ ಎಲ್ಲ ಒತ್ತಟ್ಟು ಮಾಡ್ಬೇಕ್ರಿ. ಎಲ್ಲ ಮಡ್ಚಿ ಮಾಡಿ ಕೆಸಿಂದ ಇಡ್ಬೇಕು. ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ ಕೆಲಸ. ಈ ಜಗಳ ಆಡ್ತಾವೆ ಅಡ್ಡು.
ಏನ್ ಮಾಡ್ಲತ್ತಿ?
ನಾ ಆಲೂ ಸೋಯಾಬೀನ್ ಪಲ್ಯ ಮಾಡ್ಲತ್ತೀನಪ್ಪ. ಎಲ್ಲ ಕಟ್ ಮಾಡ್ಕೊಳತ್ತೀನಿ. ಇವೆಲ್ಲ ಎತ್ ಕೇಸಿಂದ ಫ್ರಿಜ್ನಾಗ ಇಡು. ಫ್ರಿಜ್ ಎಕ್ದಮ್ ಮಸ್ತ್ ತಣ್ಣಗೆ ಆಗ್ಯದ, ಬರ್ಫ್ ಜಮಾ ಆಲತ್ತಂದ್ರೆ. ನನ್ನ ಕೆಲಸಗಳು ನೋಡಿದ್ರೆ ನೀವು ಏನು ಅಂತೀರೋ ಏನೋ ನೋಡ್ರಿ. ಹಾಲು ಇಟ್ಟಿನ್ರಿ, ಹಾಲು ಇಸು ಉಕ್ಕ ಕೆಸಿನ್ರ ಹೋಗ್ಬಿಟ್ಟ. ಅಲ್ಲಿ ರೇಣು ದೀದಿ ಫೋನ್ ಮಾಡಿದ್ರು, ಮಾತಾಡ್ಕೋತ ಕುಂತಿದ್ದ. ಈಗ ಚಾ ಮಾಡೀನ್ರಿ, ಚಾ ಯಾರು ಕುಡ್ದಿಲ್ಲ, ಎಲ್ಲಿದೆಲ್ಲ ಎಲ್ಲ ಬಿದ್ದದ. ಯಾಕಂದ್ರೆ ಆರತಿ ಭಾಬಿ ಬಂದಿದ್ದೆ ರೀ. ಅದು ಹೆಂಗಂತ ಕಿಸಿನ ನಾ ಚಾ ಮಾಡಿದ. ಬಂದು 2 ನಿಮಿಷನೂ ಆಗಿಲ್ರಿ, ಶ್ರೇಗ ಅವ್ರ ಏನಂತ ನೆಗಣಿ ಬಲ್ ಬಿಟ್ಟು ಬಂದಾಳ್ರಿ ಹುಡುಗಗ. ತೋ ಅವ ಅಳ್ಳಕ್ಕೆ ಶುರು ಮಾಡಿಬಿಟ್ಟಾನಂತ. ತೋ ಆರತಿ ಭಾಬಿ ಹೋಗ್ಬಿಟ್ರು. ಸಂತೋಷಕ್ಕೆ ಫೋನ್ ಬಂತು, ಒಂದು ದೋಸ್ತ್ ಬಂದಾನಂತ. ಏ, ಒಂದು 2 ನಿಮಿಷ ಬಾರಪ್ಪ. ಅವ ಮೆಟ್ರೋ ಸ್ಟೇಷನ್ ಅವ ಹಾರ್ಬಿಟ್ರು. ಚಿಕ್ಕಿ ಮಿಕ್ಕಿಗೆ ಏನು ಫ್ರೀ ಐಸ್ ಕ್ರೀಮ್ ಸಿಕ್ಯಾವಲ್ರಿ. ಇನ್ನು ಅವನ ದಿನ ಅವ್ರಿಗೆ ಆ ಸ್ಟಿಕ್ ಮ್ಯಾಗ ಒಂದು ನಂಬರ್, ಕೋಡ್ ನಂಬರ್ ಬರ್ದಿರ್ತಾರೆ. ಆ ನಂಬರ್ ಬತ್ತಲ್ರಿ ಅವ್ರಿಗೆ ವಾಪಸ್ಸೇ ಇನ್ನೂ ಐಸ್ ಕ್ರೀಮ್ ದುಕಾನ್ದ್ರೆ ಇನ್ನೊಂದು ಅಲ್ಲಿ ಹಾಲಿನ ಡೈರಿಯದಲ್ಲಿ ಇಲ್ಲಿ ಐಸ್ ಕ್ರೀಮ್ ಮಾಡ್ತಾರಲ್ರಿ. ತೋರ್ ಏನು ಮಾಡ್ತಾರೆ, ದಿನ ಒಯ್ದ ಕಡ್ಡಿ ಕೊಡ್ತಾರೆ, ಮತ್ತು ಅವ ಐಸ್ ಕ್ರೀಮ್ ಕೊಡ್ತಾನೆ. ಅದು ಕಡ್ಡಿ ಕೊಡ್ತಾರೆ ಅವ್ರು. ಈಗ ಅಳ್ಕೋತ ಕೂತಾನೆ. ಈಗ ಅವ್ನು ಬಂದಿಲ್ಲ ಅಂತ ಕೇಸಿ ಅಳ್ಕೋತ ತಳಗೆ ಹೋಗಾನ ಈಗ ಅವ. ಅವರಿಬ್ರು ಅಂದ್ರೆ ಐಸ್ ಕ್ರೀಮ್ ತರ್ಲಕ್ಕೆ ಹೋಗ್ಬಿಟ್ಟಾರ. ಮತ್ತು ಹೋಗಿ ಸ್ವಲ್ಪ ಪಪ್ಪನ ಬಟ್ಟಿಗೆ ಪ್ರೆಸ್ ಅದು ಮಾಡಿಸ್ಕೊಂಬಂದ್ರೆ ನಾಳೆಗೆ ಇಂಟರ್ವ್ಯೂ ಅದು ಅದ ಅಂತೆಲ್ಲ ಕತ್ತೀರಿ ಸಂತೋಷ ಹಂಗಂತ ಕೇಸಿನ. ಈಸು ಮಂದಿ ಹಾರ್ ಹೋಗ್ಬಿಟ್ಟಾರ ಈಗ. ನಾ ಅಂದ್ರೆ ಒಬ್ಬಾಕಿ ಮನ್ಯಾಗ ಕುಂತೀನಿ ಈಗ.
ಏನೂ ಮಾಡಲ್ಲ. ಎಲ್ಲಕ್ಕಿಂತ ಫಸ್ಟ್ ಏನು ಮಾಡ್ತೀನಿ, ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೋತೀನಿ. ಆಮ್ಯಾಗ ಅದು ಹಿಟ್ಟು ಕಟ್ಟಿ ಅದು ಎಲ್ಲ ಸಿಂಕ್ ಎಲ್ಲ ಚಂದ ಸಾಫ್ ಮಾಡ್ಕೋತೀನಿ. ನನಗೆ ರೀ ಬಿಲ್ಕುಲ್ ಗಲೀಜು ಗಲೀಜು ಅನಿಸ್ಲತ್ತದ್ರಿ ಎಲ್ಲ. ಆಮ್ಯಾಗೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಬೇಕು. ನಮ್ಮದು ಬರೀ ಒಂದೇ ಟಿಕೆಟ್ ಆಗ್ಯದ ರೀ ಫ್ರೆಂಡ್ಸ್, ಇನ್ನು ಮೂರು ಟಿಕೆಟ ವೇಟಿಂಗ್ದಾಗ ಅದ ರೀ. ಅದನ್ನು ಸ್ಲೀಪರ್ ಟಿಕೆಟ್ ಆಗ್ಯಾರ, ಎಸಿದಾಗೂ ಆಗಿಲ್ಲ ಅಂತ್ರಿ. ಒಂದು ಟಿಕೆಟಿಗೆ 2,500 ರೂಪಾಯಿ ತೊಗೊಂಡಾರ ಒಂದು ಟಿಕೆಟಿಗೆ. ಬೇಕಾದ್ರೆ ನೀವು ಎಲ್ಲರೂ ಭೀ ಕೇಳಿ ನೋಡ್ಕೊ. ನನಗೆ ಹೆಂಗೆ ಅನಿಸ್ಲಾಕತ್ತ, ಸುಮ್ಮ ಒಂದು ಯಾವುದೋ ಶಾಪ್ ಓಪನ್ ಮಾಡ್ಕೊಂಡು ಕುಂತು ಬಿಡ್ಬೇಕೇನು ಹಂಗೆ ಅನ್ಸ್ಲತ್ತದ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಸಂತೋಷನ್ ಟಿಕೆಟ ವೇಟಿಂಗ್ ನಡ್ದು, ಅದನ್ನು ಎಲ್ಲ ಬೇರೆ ಬೇರೆ ಕಡೆ ಬೇರೆ ಬೇರೆ ಬೋಗಿಗಳ್ದಾಗ ಬಂದವಂತ ಅದನ್ನು ಒಂದು ಟೆನ್ಷನ್. ಬರೀ ನಂದು ಒಬ್ಬಕ್ಕಿಂದೆ ಕನ್ಫರ್ಮ್ ಆಗ್ಯದ್ರಿ, ಅವ್ರು ಮೂರು ಮಂದಿದು ವೇಟಿಂಗ್ದಾಗ ಅದ. ಸಂತೋಷ ಅಂದ್ರೂ ಇರಲಿ, ಒಂದರ ಟಿಕೆಟ್ ಅದಾರ ಅಟ್ಲೀಸ್ಟ್ ಉಳ್ಕಿದ್ದು ವೇಟಿಂಗ್ದಾಗ ನಡ್ಲಿತ್ತದ ಅಂತ ಕೇಸಿನ. ಬಟ್ ರೊಕ್ಕ ಮಾತ್ರ 2,500 ರೂಪಾಯಿ ಒಂದು ಟಿಕೆಟ್ ಅಂದ್ರೆ ಮಾತಿನ ಅರ್ಥ ಏನು ರೀ ಹೇಳಿ ನೋಡಮ್. ಅದೇನೋ ಅಂತಾರೆ, ಕಾಡ ಕಾಲಾಗ ಏನೋ ಕಾಡ ಮಗ ಹುಟ್ಟೇನಂತಲ್ರಿ, ಅಂಥ ಕ್ಯಾಟಗರಿದವ್ರು ಇದ್ದೀವಿ ನೋಡ್ರಿ ನಾವು. ಬಟ್ ಫೈನಲಿ ನಾವು ಫ್ರಿಜ್ ಮಾತ್ರ ಚಂದ ಮಾಡ್ಕೊಂಡ್ಬಿಟ್ಟು ಫ್ರಿಜ್ಜಿನ ಒಂದು ಟೆನ್ಷನ್ ಇರತ್ತೆ. ಯಾಕಂದ್ರೆ ಈಗ ಬೈ ಚಾನ್ಸ್ ಈಗ ಊರಿಗೆ ಬರ್ತೀವಲ್ಲ, ಊರಿಗೆ ಹೋಗಿ ಬಂದು ಬರೋ ಟೈಮ್ನಾಗ ತರಕಾರಿ ಅದು ಇದು ನಮ್ಮ ಹೊಲ್ದಾಗಿಂದ ಎಲ್ಲ ತರ್ತೀವಿ. ಸೊ ಇಡ್ಲಕ್ಕೆ ಬೇಕೇ ಅಲ್ರಿ ಫ್ರಿಜ್ಜು. ನಾ ಯಾಕೆ ರಿಪೇರಿ ಮಾಡ್ತೆ ಹೋಗೋದಿದ್ರೆ ಸುಮ್ಮ ಮಾರೇ ಬಿಡಬೇಕಿತ್ತು ಅಂದ್ಕೇಸಿನ ನಾ ಮಾಡಿಸಿದ್ದಿಲ್ಲ ರೀ ಅದಕ್ಕೆ. ಬಟ್ ಈಗ ಮಾಡಿಸ್ದೆವು. ಈಗ ಸಂತೋಷ್ ಬರತನ ಇಲ್ಲಿ ಚಿಕ್ಕು ಮಿಕ್ಕು ತೆಳಗೆ ಆಟ ಆಡೋಕೆ ಹೋಗಾರ. ಈಗ ಅವ್ರು ಬರತನ ಏನು ಮಾಡ್ತೀನಿ, ಒಂದಿಷ್ಟು ಚಪಾತಿ ಹಿಟ್ಟು ನಾದ್ಕೊಂಡು ಎಲ್ಲ ಸಿಂಕ್ ಎಲ್ಲ ಚಂದ ಸಾಫ್ ಗೀಪ್ ಮಾಡ್ಕೊಂಡು ಆಮ್ಯಾಗ ಒತ್ತಟ್ಟು ಪಲ್ಯ, ಒಂದು ಕಡೆ ಚಪಾತಿ ಮಾಡ್ಕೊತೀನಿ, ಒಂದಿಟ್ಟು ರೈಸ್ ಮಾಡಿಬಿಡ್ತೀನಿ. ಯಾವ ಸಂತೋಷ್ನ ಯಾವಾಗ ಬರ್ತಾನೆ, ಸ್ವಲ್ಪ ಕೆಲಸ ಅದ ಅಂತ ಕೇಸಿ ಏನಾರ ಹೋಗ್ಯಾರ ರೀ. ಭಾಳ ಹೈರಾಣ ನಡ್ದ ನೋಡ್ರಿ ಫ್ರೆಂಡ್ಸ್ ಈಗ ಈ ಟೈಮ್ನಾಗ. ಅದ್ರ ಬಿರೋರು ಆಫೀಸ್ನವ್ರು ಸ್ಯಾಲ್ರಿನೇ ಕೊಟ್ಟಿಲ್ಲ ರೀ ಅವನಿಗೆ. ನೀ ಫೈನ್ ಕಟ್ಟು, ನಾವು ನಿನಗೆ ಸ್ಯಾಲ್ರಿ ಕೊಡ್ತೀವಿ. ಕಟ್ಲಕ್ಕೆ ರೆಡಿ ಆಗಲ್ಲಾಗ, ನಾವು ಕೊಡ್ಲಕ್ಕೆ ರೆಡಿ ಆಗಲ್ಲ, ಇದೇ ನಡ್ದದ. ಸೊ ಫಸ್ಟ್ ಊರಿಗೆಲ್ಲ ಹೋಗಿ ಬರಮ್, ಆಮ್ಯಾಗ ಬಂದು ಮಾಡಮ್ ನೋಡಮ್ ಅಂತಲ್ಲ ತನ್ನ ಸಂತೋಷ. ಈಗ ಟೈಮ್ ಭೀ ಇಲ್ಲ ಅಂತ ಕೇಸಿನ. ಸೊ ಭಾಳಷ್ಟು ಗುಡ್ ನ್ಯೂಸ್ಗಳವ ರೀ ಫ್ರೆಂಡ್ಸ್ ಊರಿಗೆ ಬಂದ ಬಳಕ. ಭಾಳ ಅಂದ್ರೆ ಭಾಳಷ್ಟು ಗುಡ್ ನ್ಯೂಸ್ಗಳವ ರೀ. ನಿಮ್ಮೆಲ್ಲರಿಗೆ ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ರೀ, ಏನೇನು ಗುಡ್ ನ್ಯೂಸ್ ಅವ, ಏನು ಏನು ಸುದ್ದಿ ಅಂತ ಕೇಸಿನ. ಚಲೋ, ನನಗೆ ದುಃಖ ಆಲತ್ತದಲ್ರಿ, ನನಗೆ ಏನೋ ಒಂದು ನಂದು ನನ್ನ ಸೈಡಿಗೆ ಇಡ್ತೀನಿ ರೀ ಫ್ರೆಂಡ್ಸ್. ಬಟ್ ಎಲ್ಲರಿಗೆ ಖುಷಿ ಆಲತ್ತದ್ರೆ ಆ ಖುಷಿದಾಗ ನಾ ಖುಷಿ ಇರ್ಬೇಕಾದ್ರೆ ನಂದು ಒಬ್ಬಾಕಿನ ಸಲುವಾಗಿ ಎಲ್ಲರದು ಹಾಳು ಮಾಡೋದು ನನಗೂ ಬಿಲ್ಕುಲ್ ಇಷ್ಟ ಇಲ್ಲ, ಹೌದಿಲ್ಲ? ನನಗೆ ಒಳಗಿನಿಂದ ಭಾಳ ತ್ರಾಸ ಅದ ರೀ. ಬಟ್ ಅಂದ್ರೆ ಭೀ ನಾನು ಆಗ ಕೋಶಿಶ್ ಮಾಡ್ಲಕತ್ತೀನಿ. ಯಾಕಂದ್ರೆ 11 ವರ್ಷದ ನಂತರ ಮಗಳು ಬೇಕಂತ ಕೇಸಿನ ಎಷ್ಟು ಆಸೆ ಪಟ್ಟಿದ್ದೆ, ಬಟ್ ಎಲ್ಲ ಕನಸು ನುಚ್ಚು ನೂರಾಗಿ ಹೋಯ್ತು. ಅದ್ರ ಕಾಲಾಗ ನಂಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಲತ್ತಿದ್ರಿ ಫ್ರೆಂಡ್ಸ್. ಕೈ ಕಾಲು ಬಾತದ. ಈಗ ಮತ್ತೆ ಈಗ ನಾ ದವಾಖಾನಿಗೆ ಹೋಗ್ಬೇಕು ರೀ. ಯಾಕಂದ್ರೆ ಕೈ ಅವಲ್ರಿ ಭಾಳ ಸಟ್ ಸಟ್ ಹೊಡ್ಲಿತ್ತದ. ಬಟ್ಟೆ ಹಿಂಡಿನಲ್ರಿ ಈಗ ನನ್ನ ಕೈ ಹೆಂಗೆ ಬಾತಿದ್ ಕಾಣಿಸ್ಲತ್ತದಿಲ್ರಿ ಈಗ. ಅದ್ರ ಬರೀ ವ್ಯಾಕ್ಸ್ ಒಂದು ಮಾಡಿಸ್ಕೊಂಡ್ ಬಂದಿನಲ್ರಿ, ಕೈ ನೋಡ್ರಿ ಹೆಂಗೆ ಬಾತದ. ಇದು ರೀ ಕೇಳೇ ಬ್ಯಾಡ್ರಿ ನೀವು ಈ ಕೈ ಅಂತೂ ಈಗ ಇವೆಲ್ಲ ಹೆಂಗೆ ಆಗ್ಯದ ನೋಡಿ. ಸೊ ಈಗ ದವಾಖಾನಿಗೂ ಹೋಗಿ ಬರಬೇಕು. ಬಡ ಬಡ ಪಲ್ಯ ಇವೆಲ್ಲ ಸಾಫ್ ಮಾಡ್ಕೊಂಡು ಬಟ್ಟೆ ಅದು ಚೇಂಜ್ ಮಾಡ್ತೀನಿ. ನಮ್ಮ ಸಂತೋಷಕ್ಕೆ ಕೇಳ್ತೀನಿ ಎಷ್ಟೊತ್ತನ ಆತದ ಬರ್ಲಕ್ಕ ಅಂತ ಕೇಸಿನ. ಅಟ್ಲೀಸ್ಟ್ ನೀವು ನನ್ನ ಕಷ್ಟ ಸುಖ ತಿಳ್ಕೊಲತ್ತೀರಲ್ರಿ, ಅದು ನನಗೆ ನೋಡಿ ಭಾಳ ಖುಷಿ ಆಲತ್ತ. ಅಕ್ಕ ನೀವು ಈ ಕಡೆ ಕರ್ರಿ, ಕರ್ನಾಟಕ ಬರ್ರಿ ಅಂತ. ಅದನ್ನೂ ಒಂದು ಟೆನ್ಷನ್ ರೀ. ಅದಕ್ಕೆ ಸಲುವಾಗಿ ಚಲೋ ಈ ದೂರ ಒಂದು ಹೋಯ್ತು, ಆ ಕಡೆ ಹೊಂಟಿವ ಅನ್ನೋದು ಖುಷಿ ಇತ್ತು, ಅದು ಭೀ ಖುಷಿ ಇಲ್ರಿ ಈಗ.
ಇರ್ಲಾಕ್ ಬಿಡ್ರಿ. 14 ವರ್ಷ ಹೋಗ್ಯದಂತ ಇನ್ನೂ ಒಂದು ವರ್ಷ ಇರಾಮ್, 15 ವರ್ಷ ಮಾಡಿ ಪೂರಾ ಮಾಡಿ ಹೋಗಮ್ರಿ. ಹೌದು, ನೀವಿಬ್ರು ಐಸ್ ಕ್ರೀಮ್ ತಿಂದ್ಬಿಟ್ರಿ ಎಲ್ಲ. ಹಾಂ, ತಿಂದ್ರಿ. ನಿಂಬಲ್ ಬಂದು ಇನ್ನೊಂದು ವಾಪಸ್ ಚಿಕ್ಕು, ನಿಂಬಲ್ ಬಂದು ತಿನ್ನು. ಬರ್ಲಿಲ್ಲ.
ಇದು ನನ್ನ ಲಾಸ್ಟ್ ಡೇ ಇತ್ತು.
ಇಬ್ಬರದು ಎಷ್ಟು ದಿನ ಮಸ್ತ್ ಎಂಜಾಯ್ ಮಾಡಿದ್ರಿ, ಈಗ ಬರಲಾಗ್ಯದಂತ ಪರವಾಗಿಲ್ಲ ತಗೋ.
ಇಲ್ಲ, ಇದು ನನ್ನ ಲಾಸ್ಟ್.
साथ साथ आ गए, साथ साथ लगातार फ्री फ्री इसके।
हाँ, तेरे साथ आए थे।
सात नहीं, नौ। मेरी ना 10वीं बारी आने वाली थी, ये मेरी ना नौवीं थी, ये मेरी 10वीं थी, पर आ गया था वन चांस वो। इतना दुख था ना भाई, बहुत दुख था।
ಗಪ್ಪಾಗ ಓದ್ಕೋತ ಕುಂದ್ರು. ಏನು ಹೇಳ್ತೀನಿ ಚಿಕ್ಕಿ, ನೀನು ಓದು, ನೀನು ಓದ್ಸೋ.
अच्छा, ನಾ ಇಲ್ಲೇ ಮುಂದೆ
ಇಲ್ಲ, ಏನು ಬೇಡ, ಸುಮ್ ಗಪ್ಪಾಗ ಓದ್ಕೋತ ಕುಂದ್ರಿ. ನಾ ಈಗ ಬರ್ತೀನಿ. ಈಗ ಹೋಗಿ ದವಾಖಾನೆ ಹೋಗಿ. ಏನು ಹೇಳ್ತೀನಿ ಚಿಕ್ಕು, ಕೇಳಿಸ್ಲತ್ತದಿಲ್ಲ? ಪಪ್ಪ ತೆಳಗ್ ಬಂದಾರ.
ನೋಡ್ರಿ, ದವಾಖಾನೆ ಹೊಂಟೀವಿ ಈಗ. ಇಲ್ಲಿ ಪೇಷಂಟ್ ಕರ್ಕೊಂಡು. ಹಾಂ, ಇದೇ ಪೇಷಂಟ್ ರೀ.
ನಡಿ ನಡಿ.
ಸೊ ಇಲ್ಲಿ ದವಾಖಾನೆ ಹೋಗಿ ಬರ್ತೀವಿ, ನೋಡಮ್ ಏನಂತಾರ ಅಂತ ಹೇಳಿ.
ಕೈನೇ ಭಾಳ ಬ್ಯಾನಿ ಅಲ್ಲತ್ತ.
ಅದಕ್ಕೆ ಕೈ ಮಾಡಬಾರ್ದು ಯಾರ ಮೇಲೆ. ಪಾರ್ಗಳು ಹೊಡಿ ಹೇಳಕತ್ತಿ, ಪಾರ್ಗಳು ಹೊಡಿ ಹೊಡಿ ಹೊಡಿತಾಳ್ರಿ ಈಕಿ. ಏನು ಮಾಡ್ತೀರಿ?
ನಮ್ಮ ಮಕ್ಕಳಿಗೆ ಸ್ಪೆಷಲಿ ಹೇಳತ್ತೀನಿ ರೀ, ಯಾರ್ಯಾರು ಗಂಡಸ್ ಮಕ್ಕಳು ಹೇಳಾರಲ್ರಿ ಅವ್ರಿಗೆ ಎಲ್ಲರಿಗೂ ಹೇಳತ್ತೀನಿ ರೀ, ಹೆಣ್ಮಕ್ಳದ್ದು ಅಷ್ಟೇ ತಪ್ಪಿರಂಗಿರಿ. ಇವತ್ತು ನಾಳೆ ಈಗಿನಿಂದ ನಮ್ಮ ಮಕ್ಳಿಗೆ ನಾವು ಚಲೋ ಹಾದಿಗೆ ಒಯ್ದೇವಲ್ರಿ ಅಂದ್ರೆ ಅವ್ರ ಮುಂದೆ ಚಲೋ ಹಾದಿಗೆ ಹೋಗ್ತಾರೆ. ಈಗೇನು ಅವ್ರಿಗೆ ಸಪೋರ್ಟ್ ಮಾಡ್ದವಲ್ಲ, ನಾಳೆಗೆ ಅವ್ರನ್ನೂ ಹಲ್ಕಿಸಿತಾರೆ. ನೋಡ್ಲತ್ತೀರಿ, ಇವತ್ತು ನಾಳೆ ಏನಾಲತ್ತದ ನಿಮ್ಗೆ ಎಲ್ಲರಿಗೂ ಗೊತ್ತ, ನಮ್ಮ ದೇಶದಾಗ ಏನು ನಡ್ಲಿತ್ತದ ಅಂತ. ಸೊ ಗಂಡಸ್ ಮಕ್ಳಿಗೆ ಮಾಡ್ರಿ ಸಪೋರ್ಟ್. ನನಗೂ ಎರಡು ಹುಡುಗರ ರೀ, ಉಣ್ಸರ್ದಾಗ ತಿನ್ಸರ್ದಾಗ ಓದ್ಸಾ ಬರ್ಸದಾಗ ಸಪೋರ್ಟ್ ಮಾಡ್ರಿ. ಆದ್ರೆ ಆಗೋ ಹೋಗೋ ಮಾಡೋರ್ದಾಗ ಒಟ್ಟ ಸಪೋರ್ಟ್ ಮಾಡ್ಬೇಡ್ರಿ ಪ್ಲೀಸ್. ಇದು ರಿಕ್ವೆಸ್ಟ್ ಅದ ರೀ ಎಲ್ಲರಿಗೂ.
ಬಿಲ್ಕುಲ್ ಬರಾಬರ್.
ಬರಬರ ಅದ, ಇದೇ ಬರಬರ ಅದ.
ಸರಿ, ಓಕೆ.
ನಿನಗೂ ನಿಮ್ಮ ಅವ್ವಪ್ಪ ಕಲ್ಸಿರಂದ್ರೆ ನೀವು ಹಿಂಗೆ ಇರ್ತಿದ್ದಿಲ್ಲ.
ನೋಡ್ರಿ, ದವಾಖಾನೆ ಬಂದಿದ್ದೇವೆ ನೋಡಿ ಪೇಷಂಟ್ ಕರ್ಕೊಂಡು. ಕುಂತಾಳಕಿ ಅಲ್ಲಿ ಹೆಂಗೆ ನೋಡ್ತಾಳ ನೋಡಿ.
ಅವ್ರ ಮಗನೂ ಕುಂತಾನ, ಅವ್ನ್ ಜೊತೆ ಆಟ ಆಡ್ದಾನ.
ಹಾಂ, ಸರಿ ಸರಿ, ತೋರಿಸ್ಕೊನಿ.
हाय कर सबको. नहीं, नहीं, सबको कुछ कैसे हो? खेलती है तू? कहाँ खेलती है? मम्मा पास खेलता है तू, मेरे पास नहीं खेलेगा? क्यों? उधर हाय कर दो अंकल को, हेलो करो, हेलो करो. आप अच्छे बच्चे हो ना? आप अच्छे बच्चे हो ना? मैं जाऊँ घर? जाऊँ जाऊँ? ಬಾಯ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಅಡಿಗೆ ಮಾಡ್ಲತ್ತಾರ ನೋಡ್ರಿ. ಮಮ್ಮಿ ಏನ್ ಮಾಡ್ಲತ್ತಿದ್? ಅಚ್ಚಾ, ಉಪ್ಪು ಹಾಕ್ಲತ್ತಿದ್ದಿ?
ಏನೇನು ಉಪ್ಪು ಖಲಾಸ್ ಆಗ್ಯದಲ್ಲ.
ತೊ ಅಡಿಗೆ.
ಇದು ತಗೊಂಡಿನ ಉಪ್ಪು ಇದ್ರದಾಗಿನ. ಈಗ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೋಬೇಕಲ್ಲ ಈಗ ಅನ್ನನೂ ರೆಡಿ ಆಯ್ತು ನೋಡ್ರಿ. ಈಗ ಈ ಕಡೆ ಪಲ್ಯಕ್ಕೆ ಇಡ್ತೀನಿ, ಮತ್ತು ಈ ಕಡೆ ಅಂದ್ರೆ ಇದು ಮಾಡ್ಕೋತೀನಿ, ಆಲೂ ಗೋಬಿ ಪಲ್ಯ. ಇಲ್ಲಿ ನೋಡಿ, ಈಗ ಬ್ರೆಡ್ ತೊಗೊಂಡ್ ಬಂದದ್ರಿ, ಮತ್ತಂದ್ರೆ ಮ್ಯಾಕ್ರೋನಿ, ಮತ್ತಂದ್ರೆ ಪಾಸ್ತಾ ಮಸಾಲೆ ಎರಡು ಮಿಕ್ಸ್ ತಂದಿದ್ದಿಲ್ಲ ಅಮ್ಮ?
ಹ್ಮ್.
ಚಲೋ ಚಂದ ಮಾಡಿ. ಇವು ಅನ್ಕೋತಾನ ಆ ಕಡೆ ಸೈಡಿಗೆ ಇಡು, ಇದು ಬರೋಬ್ಬರ ಅಡುಗೆ ಮಾಡ್ಕೋತೀನಿ.
ನೋಡಿ, ಈಗ ಮಮ್ಮಿ ಪಲ್ಯ ಮಾಡೋ ಸ್ಟಾರ್ಟ್ ಮಾಡ್ಯಾಳ.
ಈಗ ಆಲೂ ಸೋಯಾಬೀನ್ ಪಲ್ಯ ಮಾಡ್ಬೇಕಲ್ಲ ತಿನ್ರಿ ನಾ ಈಗ. ಎಣ್ಣೆ ಗರಂ ಆಗ್ಯದ್ರೆ ಸ್ವಲ್ಪ ಜೀರಿಗೆ ಹಾಕ್ದ್ರಿ, ಮತ್ತಂದ್ರೆ ಈಗ ಇದು ಹಾಕೊಂಡಿನಿ, ಉಳ್ಳಾಗಡ್ಡಿ ಹಾಕೊಂಡಿನಿ. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಟೊಮೆಟೊ ಹಾಕೀನಿ. ಮತ್ತು ಇದ್ರಾಗ ಏನು ಹಾಕೀನಿ ಅಂದ್ರೆ ಪುಡಿ ಖಾರ, ಮಸಾಲೆ ಖಾರ, ಉಪ್ಪು, ಅರಿಶಿಣ, ಮತ್ತಂದ್ರೆ ಒಂದು ಸ್ವಲ್ಪ ನೋಡ್ರಿ ಇದು ಮಸಾಲೆ ಅದ ರೀ. ಇದೀಗ ನಾನ್ ವೆಜ್ದಾಗೂ ಹಾಕೋಬೋದು, ನೀವು ವೆಜ್ಜಸ್ದಾಗೂ ಹಾಕೋಬೇಕು ನೋಡ್ರಿ. ಸೊ ಇದು ಮಸಾಲೆನೂ ಹಾಕೊಂಡ್ಬಿಟ್ಟಿನಿ ಇದ್ರಾಗ. ಈಗ ಇದು ಚಂದಿಗ ಫ್ರೈ ಆಗ್ಯಾದ್ರಿ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಆಲೂ ಮತ್ತು ಸೋಯಾಬೀನ್ಗಳು ಹಾಕೋತೀನಿ. ಫಸ್ಟ್ ಈಗ ಆಲೂ ಹಾಕೋತೀನಿ, ಆಮೇಲೆ ಸೋಯಾಬೀನ್ ಇದು ಮಾಡಿ ಹಾಕೋತೀನಿ ಇದ್ರಾಗ. ನೋಡಿದ್ರಾಗ ಈಗ ಆಲೂಗಡ್ಡಿನೂ ಹಾಕೊಂಡ್ಬಿಟ್ಟಿನಿ ರೀ. ಇದು ಈಗ ಚಂದನತ್ ಈಗ ಫ್ರೈ ಆಗ್ಲತ್ತದ. ಇದು ಫ್ರೈ ಅಲ್ರಿ. ಈಗ ಅನ್ಕತನ ನಾನು ಮಾಡ್ತೀನಿ ರೀ. ಇವೇನು ಸೋಯಾಬೀನ್ ತೊಗೊಂಡಿನಲ್ರಿ, ಈ ಸೋಯಾಬೀನ್ಗಳು ಇದ್ರಾಗ ಈಗ ಚಂದನತ್ತ ಹಿಂಡ್ ಹಾಕಂಬ್ರಿ.
मिल गई, ये ले।
ಹಂಗದ.
ये भी कर।
ನೋಡ್ರಿ, ಈಗ ಬಟ್ಟಿ ಅದು ಎಲ್ಲ ತೆಗದ್ ಗೆಸೇನ್ರಿ, ಅವ್ರೆಲ್ಲ ಮಡ್ಚಿಡ್ಲತ್ತಾರ. ನಾಂದಿನಿ ನೀವೆಲ್ಲ ಮಡ್ಚಿಡ್ರಿ, ನಾ ಬಂದ್ ಗೆಸೇನ್ ಇಟ್ಟು ಪ್ಯಾಕಿಂಗ್ ಅದು ಎಲ್ಲ ಮಾಡ್ತೀನಿ ಅಂತಂದೀನ್ರಿ. ಸಂತೋಷ್ ಅಂತಾನ ಟಿಕೆಟ ವೇಟಿಂಗ್ದಾಗ ನಡ್ದವಂತ್ರಿ. ಅದನ್ನು ಯಾವ್ದ್ರಿ 2,500 ರೂಪಾಯಿ ಒಂದ್ ಟಿಕೆಟ, ಮತ್ತ್ ಅದನ್ನು ವೇಟಿಂಗ್ದಾಗ ತನಂದ್ ಒಬ್ಬಕಿಂದ ಒಂದ್ ಆಗ್ಯದ, ಉಳ್ಕಿದಿನ ಮೂರ್ನಾಲ್ಕು ಟಿಕೆಟ್ ಎಲ್ಲ ವೇಟಿಂಗ್ದಾಗ ನಡ್ದ, ಅದನ್ನು ಬೇರೆ ಬೇರೆ ಭೋಗಿ ಅಂತ. ಸೊ ಸಂತೋಷ್ ಎಲ್ಲತ್ತಾರ ಎರಡು ಬ್ಯಾಗ್ಕಿಂತ ಹೆಚ್ಚಿಗೆ ಮಾಡೋದೇ ಇಲ್ಲ ನೋಡಿ ಒಟ್ಟ ಅಂತಲ್ಲತ್ತಾರ. ನೋಡೋಣ ಎಷ್ಟು ಆತಾವೇನು ಅಂತ. ನಾ ಅಲ್ಪ ತಿನ್ನಲ್ಲಪ್ಪ, ನಂಗೆ ಆಲ್ರೆಡಿ ಹೊಟ್ಟಿ ನೋಡ್ರಿ ಫ್ರೆಂಡ್ ಭಾಳ ತ್ರಾಸ ಕೊಡ್ಲಕತ್ತದ. ನಾನು ಎಲ್ಲಿ ಹೊಟ್ಟಿ ಫುಲ್ ಉಬ್ದಂಗ ಉಬ್ದಂಗ ಆಗ್ಲಕತ್ತದ. ಇವನು ಶಟ್ಕೊಂಡ್ ಕೂತಾನ. ಈಗ ಶ್ರೀ, ನೀ ಮಡ್ಚಿ ಮಡ್ಚಿಡು, ನಂಗೆ ಯಾವ್ದು ಬೇಕು ಯಾವ್ದು ಬೇಡ ನಾ ತೆಗ್ದು ತೆಗ್ದು ಇಡ್ತೀನಿ ಅಂತ, ಓಕೆನಾ? ಹಾಂ, ಈಗ ನೀವು ಬಡ ಬಡ ಮನುಷ್ಯ ನಾನು ಚಪಾತಿ ಲಟಾಸ್ಕೊಂಡ್ ಬರ್ತೀನ. ಏನಾಯ್ತು ಮಿಕ್ಕು?
एक इंडियन कमांडर है, एक
ಇವ್ ನೋಡ್ರಿ ಇವ್ರೀಗ.
बाकी ये देखना पड़ेगा। ये रूमा का है।
ಬಟ್ಟಿ ಮಡಚಿರು ಅಂತದ ನೋಡ್ರಿ, ಚಡ್ಡಿಗಳು ಕಲೆಕ್ಷನ್.
ए, लड्डू वाले तो।
ಏ ಮಿಕ್ಕು, ಏನಾಯ್ತು ಮಿಕ್ಕು? ಇವನಿಗೆ ಎಷ್ಟು ಖುಷಿ.
ಈಗ ನೋಡಿ ಗಾಯ್ಸ್, ಈಗಿನ ಮಮ್ಮಿಗೆ ರೊಟ್ಟಿ ಮಾಡ್ಯಾಳ. ಭಾಳ ಮಾಡ್ಯಾಳ ರೊಟ್ಟಿ ಮಮ್ಮಿ, ಭಾಳ.
ಈ ಬೆಳ್ಳುಳ್ಳಿಗೆ ನಿಂತ ಹೊಡೆದಲ್ಲ ಮಗನ, ರಕ್ತನೇ ಬರ್ತದ ನೋಡಿ ನಿನ್ ಬಾಯಾಗಿಂದ.
ಇದು ಪಪ್ಪ ಮಾಡ್ಯಾರೇನು?
ನಿಮ್ಮ ಪಪ್ಪ ಮಾಡಿದ ಚಪಾತಿ ತೋರಿಸ್ತೀನಿ, ಹಿಂದಕ್ಕೆ ಸರಿ.
ಎಲ್ಲ.
ತೋರಿಸ್ತೀನಿ.
ಅಚ್ಚಾ, ಇದು.
ಹಿಂದಕ್ಕೆ ಸರಿ ಜರ, ಹಿಂದಕ್ಕೆ ಸರಿ. ಹಿಟ್ಟು ನಾದಿದ ಇದನ್ನ ಚಪಾತಿ ಟ್ರೈ ಮಾಡ್ತೀನಿ ಅಂದನ್ರಿ. ಈಗ ಸಂತೋಷ್ ಮಾಡಿ ಚಪಾತಿ ನೋಡ್ರಿ ಈಗ.
ತಿನ್ನೋಣ ಹಾಕದೇನು?
ಹೇ ಬಿಡು, ಹಸಿ ಹಸಿ ಬಿಸಿ ಇದೆ ಈಗ. ನೋಡ್ರಿ, ಈಗ ಬಟ್ಟೆ ಹಾಕ್ಲಕತ್ತೀನಿ. ಚಪಾತಿನೂ ಮಾಡೋದೈತು, ಎಲ್ಲನೂ ಐತು, ಪಲ್ಯನೂ ಐತು, ಅನ್ನನೂ ಐತು. ಈಗ ಬಡ ಬಡ ಈಗ ಬಟ್ಟೆ ಹಾಕಿ ಈಗ ಊಟನೂ ಮಾಡ್ಬೇಕು. ಆಮ್ಯಾಗ ಮತ್ತೆ ಇನ್ನ ಬಟ್ಟೆ ಪ್ಯಾಕ್ ಮಾಡ್ಬೇಕು. ನೋಡಿ, ಮಾಡ್ತಿರ್ತಾರೆ, ಎಲ್ಲ ಮಾಡಿರ್ತಾರೆ.
ನೋಡ್ರಿ ಫ್ರೆಂಡ್ಸ್, ಈಗ ಊಟನೇ ಎಲ್ಲ ರೆಡಿ ಐತಿ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮಿ. ಊಟದಾಗ ಏನದಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನ್ರಿ, ಮತ್ತಂದ್ರೆ ಬಿಸಿ ರೈಸು, ಮತ್ತಂದ್ರೆ ನೋಡ್ರಿ ಆಲೂ ಸೋಯಾಬೀನ್ ಪಲ್ಯ ಮಾಡಿ ನೋಡ್ರಿ. ಎಕ್ದಮ್ ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಏವ ಕೊತ್ತಂಬರಿ ಹಾಕದೆ ನೆನಪು ಹಾರೇನ್ರಿ ನಾ. ಈಗ ಮ್ಯಾಗಿನಿಂದ ತುದಿಸ್ಬಿಡಮ್. ಚಿಕ್ಕು, ಅಲ್ಲಿ ಫ್ರಿಜ್ನಾಗ ಕೊತ್ತಂಬರಿ ಕೊಯ್ದು ಕೇಸರಿ ಇಟ್ಕೊಂಡು ತಾರೋ ಜರ ತೊಗೊಂಬ, ಕೊತ್ತಂಬರಿ ಹಾಕಂಬ್ರಿ ಜರ. ನೋಡ್ರಿ ಈಗ ಕೊತ್ತಂಬರಿನೂ ಹಾಕಿನ, ಈಗ ಚಂದನತ್ತ ಇದಕ್ಕೆ ಮಿಕ್ಸ್ ಮಾಡಿಬಿಡಮ್ರಿ. ಶ್ರೀ, ಅವು ಪ್ಲೇಟ್ ತೊಗೊಂಬ. ಏ, ನಿಮ್ಮ ಹಿಂದೆ ಓಡಾಡಕತ್ತಿದ್ದಲ್ಲ, ಅದು ಮಾಡ್ರಿ ಇದು ಮಾಡ್ರಿ ಅನ್ಕೋತಲ್ಲಿ ಖರಾಬ್ ನೆನಪೇ ಹಾರಿನ.
ನೋಡ್ರಿ, ಊಟ ನಡ್ದಮ್ದು ಈಗ ಶಿಸ್ತಂತ. ಆಲೂ ಸೋಯಾಬೀನ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ. ಇಲ್ಲಿ ನೋಡ್ರಿ.
ಇವ್ರು ನೀರು ಕುಡಿದು ಕುಡಿದ್ರೆ ಹೊಟ್ಟೆ ತುಂಬಿಸ್ಕೊತಾರೆ ಇವರು.
ಸೊ ಊಟ ಮಾಡಮ್ ಬರ್ರಿ, ಮತ್ತೆ ಟೇಸ್ಟ್ ಹೆಂಗದ ಕೇಳೋಣ.
ರಾತ್ರಿ ಮಕ್ಕೋತನ ಕಚ್ಚಾಡ್ತ ನೋಡಿ. ಅಪ್ಪೋ. ಏ, ಹಂಗೆ ಹಾಕೋ ಅಲ್ಲೇ. ಎರಡು ಫ್ಯಾನ್ ಚಾಲು, ಕೂಲರ ಫ್ಯಾನ್ ಎರಡು ಚಾಲ್ಗ. ಈ ಕಡೆ ಫ್ಯಾನು ನಡ್ಲಿಕತ್ತದ್ರಿ, ಮತ್ತೆ ಈ ಕಡೆ ಎಲ್ಲ ಕೂಲರ್ನು ನಡ್ಲಿಕತ್ತದ ನೋಡ್ರಿ. ಎರಡು ಹಚ್ಕೊಂಡು ಅಂತ ಪ್ರೇಮ್ ಗರ್ಮಿ ಹತ್ತಿರ್ಬೇಕು ಇವ್ರಿಗೆ.
ये करके दिखाओ।
ये ಬ್ಲಾಗ್ ಎಂಡ್ ಮಾಡ್ಲತ್ತೀವ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮವರು ತಮ್ಮರು ಒಂದಕ್ಕೆ ತಿಳ್ಕೊಳ್ರಿ.
ತಿಳ್ಕೊರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೂ
ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್.
ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ
ದೇವರು ಒಳ್ಳೇದು ಮಾಡ್ಲಿ.
ಯಾರು ನಮ್ಮ ಬೈತಾರ ಅವ್ರಿಗ ಉನೋ ರಿವರ್ಸ್.
ಕೆಲವೊಬ್ಬರು ಒಳ್ಳೇದಕ್ಕೆ ಬೈತಾರೆ.